ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಬ ಬನ್ನಿರಿ, ಇವತ್ತು ನಾವು ನೂರಾನಿ ಕಿಚನಿನಲ್ಲಿ ಮೊಳಕೆ ಬಂದಂಥ ಮಡಕೆ ಕಾಳು ಪಲ್ಯವನ್ನು ಮಾಡ್ತಾ ಇದ್ದೇವೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಿ. ಬನ್ನಿರಿ ಸ್ಟಾರ್ಟ್ ಮಾಡೋಣ. ಗ್ಯಾಸನ್ನು ಹಚ್ಚಿರಿ, ಅಂತ ಒಂದು ಬಾಳಿಗೆಯನ್ನು ಇಡಿರಿ. ಇಟ್ಟಂತ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿರಿ. ಎಣ್ಣೆ ಕಾದ ನಂತರ ಸಾಸಿವೆಯನ್ನು ಹಾಕಿರಿ. ಸಾಸಿವೆ ಚಟಪಟ ಅಂತ ಸಿಡಿತಾ ಇರಬೇಕು. ಆನಂತರ ಜೀರಿಗೆಯನ್ನು ಹಾಕಿರಿ. ಆನಂತರ ಕರಿಬೇವನ್ನು ಹಾಕಿರಿ. ಲೋ ಫ್ಲೇಮಿನಲ್ಲಿ ಇಡಿ. ಆನಂತರ ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಟಂಥ ಎರಡು ಉಳ್ಳಾಗಡ್ಡೆಯನ್ನು ಹಾಕಿರಿ. ಚೆನ್ನಾಗಿ ಫ್ರೈ ಮಾಡಿರಿ. ಫ್ರೈ ಆದ ನಂತರ ಒಂದು ಟೊಮ್ಯಾಟೊವನ್ನು ದೊಡ್ಡದು ಹೆಚ್ಚಿಕೊಂಡು ಇಟ್ಟಂಥದ್ದು ಹಾಕಬೇಕು. ಟೊಮ್ಯಾಟೊವನ್ನು ಚೆನ್ನಾಗಿ ಮೆತ್ತಗಾಗೋ ತನಕ ಫ್ರೈ ಮಾಡಿರಿ. ಆನಂತರ ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕಿರಿ. ನಂತರ ಅಚ್ಚ ಖಾರದ ಪೇಸ್ಟನ್ನು ಹಾಕಿರಿ. ಫ್ರೈ ಮಾಡಿರಿ. ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಎಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಿರಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿರಿ. ಎಲ್ಲ ಮಸಾಲೆ ಸ್ವಲ್ಪ ಬೇಯಬೇಕು. ಎಲ್ಲ ಚೆಂದಾಗಿ ಬೆಂದ ನಂತರ ಇದು ನೋಡಿರಿ, ನಾವು ಎರಡು ದಿನ ನೆನೆಸಿಟ್ಟ ಮೊಳಕೆ ಕಾಳು ಕಟ್ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಟ್ಟಂಥದ್ದು ಮೊಳಕೆ ಮಡಿಕೆ ಕಾಳು. ಅದನ್ನು ಈಗ ಒಂದು ಬೌಲ ಮಡಿಕೆ ಕಾಳನ್ನು ತೊಗೊಂಡಿದ್ದೇವೆ. ಅದನ್ನು ಇದಕ್ಕೆ ಮಸಾಲೆಗೆ ಹಾಕುತ್ತಾ ಇದ್ದೇವೆ. ಹಾಕಿದ ನಂತರ ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿರಿ. ಮಸಾಲೆಯನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಮ್ಯಾಗೆ ಕೊತ್ತಂಬರಿಯನ್ನು ಹಾಕಿರಿ.
ಹಾಕಿದ ನಂತರ ಅದನ್ನು ಚೆನ್ನಾಗಿ ಹೊಳಸಾಡಿ ಹೊಳಸಾಡಿ ನಂತರ ಇದನ್ನು ಜಾಸ್ತಿ ಬೇಯಿಸಬ್ಯಾಡದು. ಲೋ ಫ್ಲೇಮಿನಲ್ಲಿ ಎರಡು ನಿಮಿಷ ಬೇಯಿಸಬೇಕು. ಬೇಯಿಸಿದರೆ ಸಾಕು. ಜಾಸ್ತಿ ಬೇಯಿಸಿದರೆ ಅದ್ರಾಗ ಇರೋಂಥ ಪ್ರೋಟೀನ್ಸ್ ಎಲ್ಲ ಹೋಗುತ್ತೆ. ಹಾಗಾಗಿ ಎರಡು ನಿಮಿಷ ಮುಚ್ಚಿ ಬೇಯಿಸಿ ತೆಗಿಬೇಕು. ನೋಡಿರಿ, ಈಗ ನಂದು ಮಡಿಕೆ ಕಾಳು ಪಲ್ಯ ರೆಡಿಯಾಗಿದೆ. ನೋಡಿರಿ, ಇದು ನಮ್ಮ ಮಡಿಕೆ ಕಾಳಿನ ಪಲ್ಯ ಈ ಟೈಪ್ ಬಂದಿದೆ. ನಾನು ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು.